ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ಮಾರ್ನಿಂಗ್ ಟೆನ್ ತರ್ಟಿಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಸ್ಪೆಷಲ್ ಅಂತ ಹೇಳಿದ್ರೆ, ಆ್ಯಕ್ಚುಲಿ ವೆದರ್ ನೋಡಿ <laughs> ಮಳೆ ಬರೋ ಹಾಗಿದೆ. ತುಂಬ ದಿನ ಆಗಿತ್ತು ತೋಟಕ್ಕೆ ಹೋಗಬೇಕಾಗಿತ್ತು. ಇದು ಮೋಟ್ರ್ ಹಾಳಾಗಿತ್ತಲ್ವ, ಅದು ರಿಪೇರಿ ಕೊಟ್ಟಿದ್ವಿ, ಅದು ಬರ್ತಾ ಇದೆ ಅಂತೆ. ಅಂದರೆ ಬಸ್ಸಿಗೆ ಹಾಕಿದ್ದಾರೆ ಚಂದ್ರಪಟ್ಟಣದಿಂದ. ಎಷ್ಟೊತ್ತಿಗೆ ಬರುತ್ತೋ ಏನೋ ಗೊತ್ತಿಲ್ಲ, ಹತ್ತು ಗಂಟೆಗೆ ಹಾಕಿಯಾರಂತೆ. ಸೊ ಹಾಗಾಗಿ ತೋಟದ ಹತ್ರ ಸ್ವಲ್ಪ ಕೆಲಸ ಇದೆ. ತೆಂಗಿನ ಮರ ಎಲ್ಲ ಸುತ್ತನೂ ಪಾತಿ ಮಾಡಿ ಅದಕ್ಕೆ ಉಪ್ಪು ಹಾಕಬೇಕು. ಸೊ ಹಾಗಾಗಿ ಒಂದಷ್ಟು ಕೆಲಸಗಳಿದ್ದಾವೆ, ಇವಾಗ ಹೊರಡೋಣ ಅಂತ. ಅಮ್ಮ ಅಪ್ಪಾಜಿ ಒಂದು ಫಂಕ್ಷನ್ ಇತ್ತು ರಿಲೇಟಿವ್ಸ್ದು, ಅಲ್ಲಿಗೆ ಹೋಗಿದ್ದಾರೆ. ಇವಾಗ ನಾನು ತಿಂಡಿ ತಿನ್ಕೊಂಡೆ, ಟೊಮೊಟೊ ಬಾತ್ ಮಾಡಿದ್ದೆ, ತಿಂಡಿ ತಿನ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ತೋಟಕ್ಕೆ. ಸೊ ಇವತ್ತು ತೋಟದಲ್ಲಿ ಏನೆಲ್ಲ ಕೆಲಸ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾನು ರಾಹುಲ್ ಅವರು ಹೊರಡ್ತಾ ಇದ್ದೀವಿ. ರಾಹುಲ್ ಅವರು ಊರಿಂದ ಬಂದಿದ್ದಾರೆ, ಜೀವನ್ ಕೂಡ ಬರ್ತಾ ಇದ್ದಾರೆ. ಸೊ ನಾನು ರಾಹುಲ್ ಅವರು ಜೀವನ್ನು ಮೂರು ಜನ ಸೇರಿ ಒಂದಷ್ಟು ಕೆಲಸಗಳಿದೆ ತೋಟದಲ್ಲಿ, ಒಂದಷ್ಟು ಗಿಡ ಬೇರೆ ನೆಡೋದಿದೆ. ಇವತ್ತು ಏನೇನು ಕೆಲಸ ಆಗುತ್ತೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಸೊ ಬನ್ನಿ ನೋಡೋಣ ಇವತ್ತಿನ ಡೇ ಹೇಗೆ.
ಈಗ ನಾನು ರಾಹುಲ್ ಅವರು ತೋಟಕ್ಕೆ ಹೊರಡ್ತಾ ಇದ್ದೀವಿ. ಜೀವನ್ ಅವರು ಆಮೇಲಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ರಾಹುಲ್ ಅವರು ಇವಾಗ ತೋಟಕ್ಕೆ ಬರ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ತೋಟಕ್ಕೆ ಬಂದು. ಆ ಮೋಟ್ರು ಹಾಳಾದಾಗಿಂದ ಸಖತ್ ಬೇಜಾರಾಗ್ಬಿಟ್ಟಿತ್ತು ತೋಟಕ್ಕೆ ಹೋಗಲಿಕ್ಕೆ. ಸದ್ಯ ನಮ್ಮ ಪುಣ್ಯ ಮಳೆ ಚೆನ್ನಾಗಾಗಿದೆ, ಅದ ಇವಾಗ ಸ್ವಲ್ಪ ಬಿಸಿಲಿದೆ. ಸೊ ಹಾಗಾಗಿ ಏನೇನು ಕೆಲಸ ಇದೆ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮೋಟ್ರು ರಿಪೇರಿ ಮಾಡಿ ಬಸ್ಸಿಗೆ ಹಾಕ್ತೀನಿ ಅಂತ ಹೇಳಿದರು. ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ವಿ, ಮನೇಲಿ ಬರಲಿಲ್ಲ. ಸೊ ಹಾಗಾಗಿ ನಾವೇ ಇವಾಗ ತೋಟಕ್ಕೆ ಬಂದ್ವಿ. ಬಂದು ಏನೇನು ಕೆಲಸ ಇದೆ ಎಲ್ಲನೂ ಮುಗಿಸ್ಕೊಂಡ್ವಿ. ಮೋಟ್ರು ಬರೋದು ಇನ್ನೂ ಲೇಟ್ ಆಗುತ್ತೆ ಅಂದರು. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾವು ಮತ್ತೆ ಇವಾಗ ಫೋರ್ ಓ ಕ್ಲಾಕ್ ಆಗಿದೆ, ಇವಾಗ ಬರತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಮೋಟ್ರು ತೊಗೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ ರೋಡಲ್ಲಿ ಆ ಥರ ಕುರಿ, ಅಲ್ಲೊಂದು ಚಿಕ್ಕ ಕುರಿ ಮರಿ ಬೇರೆ ಇತ್ತು, ಅದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೊರಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಿಗೆ ಹೋಗಿ ವೆಯ್ಟ್ ಮಾಡಿದ್ವಿ. ಆ ಬಸ್ಸ ಈ ಬಸ್ಸ ಅಂತ ನೋಡ್ತಿದ್ದೆ. ಆ್ಯಕ್ಚುಲಿ ನಮ್ಮ ಜೀವನ ಏನಿದ್ದಾರೆ ಅವರ ಮಾವ ಹೇಳಿದರು ಪಾಪ ಇಂಥ ಬಸ್ ನಂಬರ್ ಅಂತೆಲ್ಲ ಹೇಳಿದರು. ಸೊ ಹಾಗಾಗಿ ತುಂಬ ವೆಯ್ಟ್ ಇತ್ತು ತಗೊಂಡು ಇಲ್ಲಿಂದ ಮತ್ತೆ ನಾವು ನೋಡಿ ಅಲ್ಲಿ ಇಟ್ಕೊಂಡಿದ್ದೀವಲ್ಲ ಅದೇ ಮೋಟ್ರದು. ಸೊ ಅದನ್ನು ತಗೊಂಡು ಈಗ ಮತ್ತೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟಕ್ಕೆ ಹೋಗಿ ಮತ್ತೆ ಅಡುಗೆ ಮಾಡ್ಕೊಳ್ಳೋಣ ಅಂದರೆ ಕುಕ್ಕರ್ ಕೂಡ ಅತ್ತೆ ಮನೇಲೇ ಇತ್ತು. ಅತ್ತೆ ಮನೇಲಿ ಕುಕ್ಕರ್ನ ಇಸ್ಕೊಂಡು ಮತ್ತೆ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಎಸ್ ನೋಡಿ, ಈಗ ಟೈಮು ಸಿಕ್ಸ್ ಥರ್ಟಿ ಆಯ್ತಾ ಬಂತು. ಆ್ಯಕ್ಚುಲಿ ಮೋಟ್ರು ಏನು ರಿಪೇರಿ ಕೊಟ್ಟಿದ್ವಲ್ಲ ಅದನ್ನು ತೊಗೊಂಬಂದು ಇಟ್ಟಿದ್ದೀವಿ. ಆದರೆ ಇದನ್ನು ಹಾಕೋರು ಬರಬೇಕು, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಬೇರೆಯವ್ರಿಗೆ ಹೇಳಿದ್ವಿ, ಆದರೆ ಇಲ್ಲೇ ನಮ್ಮ ಅತ್ತೆ ಮನೆ ಹತ್ರ ಯಾರೋ ಇದ್ದಾರೆ ಅಂತ ಹೇಳ್ಬಿಟ್ಟು ಅತ್ತೆ ಅವ್ರಿಗೆ ಕರೆಸ್ತೀನಿ ಅಂದರು. ಅದಕ್ಕೆ ಏನೇನೋ ಮೆಟೀರಿಯಲ್ಸ್ ಬೇಕಂತೆ ಹಾಕಲಿಕ್ಕೆ, ಸೊ ಅದನ್ನು ತರಕ್ಕೆ ಹೋಗಿದ್ದಾರೆ ರಾಹುಲ್ ಅವರು ಮತ್ತು ಜೀವನ್ ಇಬ್ಬರು ಹೋಗಿದ್ದಾರೆ. ಬೆಳಗ್ಗೆಯಿಂದ ಏನು ಕೆಲಸ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದಷ್ಟು ಹಣ್ಣಿನ ಗಿಡಗಳೇನು ಇತ್ತಲ್ವ, ಸೊ ಇದಕ್ಕೆಲ್ಲ ಈ ಥರ ಕೋಲ್ ಸಪೋರ್ಟಿಗೆ ಕಟ್ಟಿ ಹಾಕಿ ಕಟ್ಟಿದ್ದೀವಿ ನೋಡಿ.
ಸ್ವಲ್ಪ ಹಣ್ಣಿನ ಗಿಡ ಎಲ್ಲ ಇತ್ತು, ಅದೆಲ್ಲ ನೆಟ್ವಿ. ಅದಾದ ನಂತರ ಈ ಥರ ತೆಂಗಿನ ಮರಕ್ಕೆ ಸುತ್ತನೂ ಈ ಥರ ಮಾಡಿಕೊಂಡು ಉಪ್ಪನ್ನು ಹಾಕಿದ್ದೀವಿ. ಸೊ ಮಳೆಗಾಲ ಅಲ್ವಾ, ಈಗ ನೀರು ಬಂದರೆ ಉಪ್ಪು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ತೆಂಗಿನ ಮರಕ್ಕೆ ಜಾಸ್ತಿ ಇನ್ನು ಹಾಕಿಲ್ಲ, ಸೊ ಸ್ವಲ್ಪನೇ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಒಂದಷ್ಟು ಹಣ್ಣಿನ ಗಿಡ ಎಲ್ಲ ಇತ್ತು, ಅದನ್ನೆಲ್ಲ ಸೈಡೆಲ್ಲ ನೆಟ್ಟಿದ್ದೀವಿ ಹಣ್ಣು. ಮತ್ತು ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಮಾವಿನ ಗಿಡ ಬಂದ್ಬಿಟ್ಟು ಅಲ್ಲಿ ತೆಂಗಿನ ಮರದ ಹತ್ರನೂ ಇತ್ತು, ಮತ್ತು ಲಿಚ್ಚಿ ಗಿಡದ ಹತ್ರ ಇತ್ತಲ್ವ, ಸೊ ಅದನ್ನು ಕೂಡ ಇಲ್ಲಿ ತೊಗೊಂಬಂದು ನೆಟ್ಟಿದ್ದೀವಿ ನೋಡಿ. ಇದೇ ಗಿಡ ತೊಗೊಂಬಂದು ನೆಟ್ವಿ. ಈ ಥರ ಒಂದಷ್ಟು ಕೆಲಸಗಳೇನಿತ್ತು ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ ನೋಡಿ. ಇವೊಂದು ಎಷ್ಟು ಒಂದು ಹತ್ತು ತೆಂಗಿನ ಮರಕ್ಕೆ ಈ ಥರ ಮಾಡಿದ್ದೀವಿ. ನೋಡೋಣ, ಇನ್ನೂ ಆ ಕಡೆ ಮಾಡೋಣ ಅಂದ್ಕೊಂಡ್ವಿ, ಟೈಮ್ ಆಗಿಲ್ಲ. ರಾಹುಲ್ ಅವ್ರನ್ನ ಅವ್ರನ್ನ ಕರ್ಕೊಬರಕ್ಕೆ ಹೋಗಿದ್ದಾರೆ. ಈ ಥರ ನಡೀತಾ ಇದೆಪ್ಪ ಕೆಲಸ. ಎಷ್ಟೊತ್ತಾಗುತ್ತೋ ಇವತ್ತಂತೂ ದೇವರೇ ಬಲ್ಲ, ನೋಡಬೇಕು ಎಷ್ಟೊತ್ತಾಗತ್ತೆ ಕೆಲಸ ಮುಗಿಯೋಷ್ಟೊತ್ತಿಗೆ.
ನಮ್ದು ಎಂಥ ಬ್ಯಾಡ್ ಲಕ್ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಮೋಟ್ರ್ ಹಾಕೋರು ಯಾರಿದ್ದರು ಅದನ್ನು ತೆಗ್ದಿದ್ರಲ್ಲ ಅವರಿಗೆ ಹೇಳಿದರೆ ಬರೋರು ಅನಿಸುತ್ತೆ. ಇಲ್ಲ ಅತ್ತೆ ಮನೆ ಹತ್ರ ಹೇಳಿದ್ವಲ್ಲ, ಅವ್ರಿಗೇನು ಹಾಕಕ್ಕೆ ಬರೋಲ್ಲ, ಅವ್ರಿಗೆ ಅದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ, ಹಿಂಗೆಂಗೋ ಮಾಡೋಕ್ಕೋದ್ರು. ಸೊ ಅದಕ್ಕೆ ಜೀವನ ಹೇಳ್ದೆ, ಇಲ್ಲ ಅವ್ರಿಗೆ ಹಾಕಕ್ಕೆ ಬರೋಲ್ಲ ಬೇಡ ಅಂತ ಹೇಳಿಬಿಟ್ಟು. ಮತ್ತು ಲಾಸ್ಟ್ ಟೈಮು ಅದು ಮೋಟ್ರು ಹೊರ್ಗಡೆ ತೆಗೆದಾಗ ಒಂದು ನಟ್ಟು ಕಳೆದುಬಿಟ್ಟಿದ್ರು ತೆಗ್ದೋರು. ಸೊ ಅದನ್ನು ಹು ತರೋಕ್ಕೆ ಅಂತ ಹೇಳಿಬಿಟ್ಟು ನಾನು ರಾಹುಲ್ ಅವರು ಇರ್ ನಮ್ಮೂರಲ್ಲಿರೋವರ ಅಂಗಡಿಯೆಲ್ಲ ಸುತ್ತಿದ್ವಿ, ಅದು ಸಿಕ್ಕಲೇ ಇಲ್ಲ. ಸೊ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಬಂದು ಇಲ್ಲಿ ಸೂಪರಾಗಿ ಇಡ್ಲಿ ಉದ್ದಿನವಡೆ ಚಿತ್ರಾನ್ನ ಸಿಗುತ್ತೆ. ಸೊ ಇಬ್ಬರು ಎರಡು ಇಡ್ಲಿನೇ ತಿಂದು ಮತ್ತು ಹಾಫ್ ಚಿತ್ರಾನ್ನ ತಿಂದು, ಇದು ಮೋಟ್ರಿಗೆ ಹಾಕಲಿಕ್ಕೆ ಅದು ನಟ್ಟು ಥರ ಬೇಕಾಗಿತ್ತು, ಅದರಲ್ಲೇನು ಕಸ ಹೋಗ್ದಂಗೆ ಅಂತ ಹೇಳಿದರು ಜೀವನವ್ರ ಮಾವ. ಸೊ ಅದನ್ನು ತರೋಣ ಅಂತ ಬಂದ್ವಿ. ಅದನ್ನು ಇಷ್ಟೊಂದು ತಗೋತಾ ಇದ್ದೀವಿ, ನಾವು ಏನು ಮಾಡ್ತಿದ್ದೀವಿ ಅಂತಲೇ ಗೊತ್ತಿಲ್ಲ. ತಗೊಂಡು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ತುಂಬ ಟೈಮ್ ಆಗಿದೆ, ಇವತ್ತು ಅಂದ್ಕೊಂಡಿದ್ದು ಯಾವ ಕೆಲಸನೂ ಆಗಿಲ್ಲ.
ಎಸ್, ಈಗಷ್ಟೇ ತೋಟದಿಂದ ಬಂದೆ. ಈಗ ಟೈಮ್ ಎಷ್ಟಾಗಿದೆ ಅಂದರೆ, ಮಾರ್ನಿಂಗ್ ನಾನು ten thirty eleven o'clock ಹಂಗೆ ಹೋಗಿದ್ದೆ ಅಲ್ಲ, ನೋಡಿ ಟೈಮ್ ಎಷ್ಟಾಗಿದೆ ಅಂತ, ಏಯ್ಟ್ ಫೈವ್ ಆಗಿದೆ. ಸೊ ಇವಾಗ ಬಂದಿದ್ದು. ಮಾರ್ನಿಂಗಿಂದ ಅಷ್ಟೆಲ್ಲ ಕೆಲಸ ಅಂತ ಪ್ಲ್ಯಾನ್ ಹಾಕ್ಕೊಂಡು ಹೋಗಿ ಕೆಲಸ ಅಷ್ಟೂ ಆಗಿಲ್ಲ. ಸಖತ್ ಬೇಜಾರಾಗ್ತಿದೆ, ಅಷ್ಟು ಕೆಲಸ ಆಗಿಲ್ಲ. ಏನು ಕೆಲಸ ಅಂದರೆ ಮೋಟ್ರು ಕೆಲಸ ಆಗಲೇ ಇಲ್ಲ. ಅದು ಮೆಶ್ ಎಲ್ಲ ಹಾಕಿಸ್ಬೇಕಾಗಿತ್ತಂತೆ, ಅದು ಮತ್ತು ಒಂದೇ ಒಂದು ನಟ್ಟಿಗೆ ಇಡೀ ಊರು ಸುತ್ತಿದ್ದೀವಿ, ಇಲ್ಲ ಮತ್ತು ಬೇರೆ ಕಡೆ ಹೋಗಿ ತೊಗೊಂಬನ್ನಿ ಅಂದರು. ಸೊ ಅದಕ್ಕೆ ಅವ್ರು ಯಾರು ಕಳ್ದಾಕಿದ್ರಲ್ಲ ಅವರಿಗೆ ಫೋನ್ ಮಾಡಿ ಹೇಳಿದ್ವಿ, ಸರಿ ನಾನು ತರ್ತೀನಿ ಬಿಡಿ ಅಂದರು. ಆ ಮೆಸ್ ತೊಗೊಂಬಂದ್ವಿ. ಇವತ್ತಂತೂ ಮೋಟ್ರದ್ದು ಕೆಲಸನೇ ಆಗಿಲ್ಲ, ಬೇಜಾರಾಗತ್ತಪ್ಪ. ಅಂದ್ಕೊಂಡಿದ್ದ ಟೈಮಿಗೆ ಕೆಲಸನೇ ಆಗಲ್ಲ, ತುಂಬ ಟೈಮ್ ಎಳೆಯುತ್ತೆ. ಇನ್ನೇನು ಮಾಡೋಕ್ಕಲ್ಲ, ತೋಟದ ಕೆಲಸ ಅಂದರೆ ಹೀಗೆ ಅನಿಸುತ್ತೆ. ಬೆಳಗ್ಗೆಯಿಂದನೂ ಮನೇಲಿ ಕೆಲಸ ಮಾಡಿ ಹೋಗಿ ಅಲ್ಲೂ ಕೂಡ ಕೆಲಸ. ಸೊ <laughs> ಮಾತಾಡೋಕ್ಕೆ ಎನರ್ಜಿನೇ ಇಲ್ಲ ಆ್ಯಕ್ಚುಲಿ. ಇವಾಗ ಬಂದು ಮುಖ ತೊಳ್ಕೊಂಡೆ, ಅಮ್ಮಂಗೆ ಟೀ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ರಾಹುಲ್ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಬಂದೆ. ಸೊ ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೊಂದು ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಜೀವನದಲ್ಲಿ ಏನೂ ಇಲ್ಲ ರೀ, ಚೆನ್ನಾಗಿ ಊಟ ಮಾಡಿ, ತಿಂಡಿ ಮಾಡಿ, ನಿದ್ದೆ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ. ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Take care, bye, see you.